Friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತೊಂದು ಬ್ಲಾಗ್ ಬಂದು ಮಸಪ್ ಸಾಂಬಾರ್ದು ರೆಸಿಪೀಸ್ ಆಗಿರುತ್ತೆ, ನೋಡ್ಕೊಂಡು ಬನ್ನಿ. ಇಲ್ಲಿ ನಾನು ಒಂದು 5 ಥರ ಸೊಪ್ಪನ್ನ ತೊಗೊಂಡಿದ್ದೀನಿ. ಯಾವ್ಯಾವ ಸೊಪ್ಪು ತೊಗೊಂಡಿದ್ದೀನಿ ಅಂದರೆ ದಂಟು, ಪಾಲಕ್ಕು, ಮೆಂತ್ಯ, ಸಬ್ಸಿಗೆ ಮತ್ತು ಕೀರೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಎಲ್ಲ ಒಂದೊಂದು ಕಟ್ಟನ್ನ ತೊಗೊಂಡಿದ್ದೀನಿ. ಮಸೊಪ್ಪಿಗೆ ಮೇಯ್ನಾಗಿ ಇಂಗ್ರೀಡಿಯೆಂಟ್ಸ್ ಅಂದರೆ ಸೊಪ್ಪೇ ಮೇಯ್ನಾಗಿ ಇಂಗ್ರೀಡಿಯೆಂಟ್ಸು. ಹಾಗೆ ಅದನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ಸೈಡು ಒಂದು 10 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಕಾಯಿನ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ 3 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಕುಕ್ಕರ್ನ ತೊಗೋತಾ ಇದ್ದೀನಿ. ಕುಕ್ಕರ್ಗೆ ಒಂದು ಲೋಟ ಬೇಳೆನ ಹಾಕೋತಾ ಇದ್ದೀನಿ. ಅದಕ್ಕೆ ಈಗ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಸೊಪ್ಪುಗಳನ್ನ ಹಾಕೋತಾ ಇದ್ದೀನಿ. ಅದಕ್ಕೇ ಈರುಳ್ಳಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಟೊಮೊಟೊನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿನೂ ಸುಧಾ ಹಾಕೋತಾ ಇದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿರುವಂಥ ಕಾಯಿನೂ ಸುಧಾ ಅದರೊಳಕ್ಕೇ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನಮಗೆ ನೀರನ್ನ ಸ್ವಲ್ಪನೇ ಹಾಕೊಳ್ಳೋಣ. ಸ್ವಲ್ಪ ನೀವು ಯಾವ ರೀತಿ ಹಾಕೋತೀರೋ ಆ ರೀತಿ. ಅದಕ್ಕೆ 1 ಸ್ಪೂನು ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ನೀರನ್ನ 1.5 ಗ್ಲಾಸಷ್ಟು ನೀರನ್ನ ಬಿಡ್ತಾಯಿದ್ದೀನಿ. ಅದನ್ನು ಈಗ ಕೂಗೋದಕ್ಕೆ ಇಟ್ಕೋತೀನಿ. ಲಿಡ್ನ ಕ್ಲೋಸ್ ಮಾಡಿ ಹಾಗೆ ವಿಶಿಲ್ ಹೊಡ್ಸ್ಕೊತೀನಿ. ಹಾಗೆ ಬೇಳೆ ಬೇಯಬೇಕಲ್ವ, ಹಾಗಾಗಿ ಒಂದು 5 ವಿಶಿಲ್ನ ಹೊಡೆಸ್ಕೊತೀನಿ. ವಿಶಿಲ್ ಹೋದ್ಮೇಲೆ ನೋಡಿ, ನೀವು ನೋಡ್ತಾ ಇರ್ಬೋದು ಹೀಗಾಗಿದೆ. ಅದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ. ಸ್ನ್ಯಾಶರ್ ಇದ್ದರೆ ಸ್ನ್ಯಾಶರಲ್ಲಿ ಸುಧಾ ಸ್ನ್ಯಾಶ್ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪನ ರುಬ್ಕೊಂಡೇ ಹಾಕೋತಾ ಇದ್ದೀನಿ. ಎಲ್ಲ ಚೆನ್ನಾಗಿ ರುಬ್ಕೊಂಡ್ಮೇಲೆ ತುಂಬ ಟೇಸ್ಟ್ ಬರುತ್ತೆ ಮಸಪ್ಪು ಸಾಂಬಾರು. ಈಗ ಅದು ರುಬ್ಕೊಂಡ್ಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ತಪ್ಪಲೆಗೆ ಎಣ್ಣೆ ಹಾಕ್ಕೊಂಡು ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕರಿಬೇವು, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಗೆ ಒಂದೆರಡು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದಕ್ಕೆ ರುಬ್ಕೊಂಡಿರುವಂಥ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಬೇಳೆಕಟ್ಟನ್ನ ಉಳಿಸ್ಕೊಂಡಿರ್ತೀವಲ್ಲ ಕುಕ್ಕರಲ್ಲಿ ಇದ್ದಿದ್ದು, ಅದನ್ನು ಸುಧಾ ಹಾಕ್ಕೊಳ್ಳೋಣ. ಅದಕ್ಕೇ ಹಾಕ್ಕೊಂಡು ನಮಗೆ ತೆಳಗೆ ಬೇಕಾದ್ರೆ ತೆಳಗೆ, ಇಲ್ಲ ಗಟ್ಟಿ ಬೇಕಾದ್ರೆ ಗಟ್ಟಿಗೆ ನೀರನ್ನ ಒಂದದಕ್ಕೆ ಬಿಟ್ಕೊಳ್ಳೋಣ. ನನಗೆ ಸ್ವಲ್ಪನೇ ಬೇಕಾಗಿತ್ತು, ಹಾಗಾಗಿ ನಾನು ಒಂದು ಲೋಟದಷ್ಟು ಮಾತ್ರ ಬಿಟ್ಕೊಂಡಿದ್ದೀನಿ ನೀರನ್ನು. ಹಾಗೆ ನಾನು ಬೇಳೆ ಸಾಂಬಾರು ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ 2 ಸ್ಪೂನು.
ಒಬ್ಬೊಬ್ಬರು ಖಾರ ಪುಡಿ ಹಾಕ್ತೇನೇನೂ ಮಾಡ್ತಾರೆ. ನಾನಿಲ್ಲಿ ಚೆನ್ನಾಗಿರುತ್ತೆ ಅಂತ ಖಾರ ಪುಡಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದು ಮಿಕ್ಸ್ ಮಾಡೋಣ ರುಚಿ ಹಾಕಿದ ಮೇಲೆ. ಈಗ ಮಳ್ತಾ ಇದೆ ಸಾಂಬಾರು. ಅದನ್ನು ಅನ್ನ ಜೊತೆ ಆಗಿರ್ಬೋದು, ಮುದ್ದೆ ಜೊತೆ ಆದರೂ ಆಗಿರ್ಬೋದು, ಅದನ್ನು ಸರ್ವ್ ಮಾಡಿಕೊಂಡ್ರೆ ಗ್ಯಾಸ್ ಆಫ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಊಟದ ಜೊತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.